ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರು ಈ ಒಂದು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಯಾಕೆಂತಂದರೆ ಈ ಒಂದು ವಿಡಿಯೋದಲ್ಲಿ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಏನು ಒಂದು ಅಪ್ಡೇಟ್ ಸಿಕ್ಕಿದೆ, ಹನ್ನೊಂದನೇ ಕಂತಿನ ಹಣ ಇದೇ ತಿಂಗಳು ಬಿಡುಗಡೆ ಆಗ್ತಾ ಇದೆಯಾ ಇಲ್ವಾ, ಹಾಗಾದರೆ ಸೊ ಏನು ಹನ್ನೊಂದು ಹನ್ನೊಂದನೇ ಕಂತಿನ ಹಣ ಬಂದ್ಬಿಟ್ಟು ಮುಂದಿನ ತಿಂಗಳು ಬರುತ್ತಾ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಗೃಹಲಕ್ಷ್ಮಿ ಹಣ ಯಾರೆಲ್ಲ ಕಾಯ್ತಾ ಇದ್ರೆ ಹನ್ನೊಂದನೇ ಕಂತಿನ ಹಣಕ್ಕಾಗಿ ಅಂಥವರು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದಾರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ ಈಗ ಹೇಳ್ತಾ ಇದ್ದಾರೆ ಏನು ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಇದೇ ತಿಂಗಳು ಅಂತೇಳಿ ಕೆಲವೊಂದು ಕಡೆ ಈ ಒಂದು ವಿಚಾರ ಸುದ್ದಿ ಹರಡ್ತಾ ಇದೆ. ಸೊ ಅದು ಎಷ್ಟು ಮಟ್ಟಿಗೆ ನಿಜ, ಅದೆಷ್ಟು ಮಟ್ಟಿಗೆ ಸುಳ್ಳು ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮತ್ತೆ ಒಂದು ಟೈಮ್ ಹೇಳ್ತಾ ಇದ್ದೀನಿ, ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಏನಾಯಿತು ಅಂದರೆ ಎರಡು ಕಂತಿನ ಹಣ ಒಂದೇ ಸರಿ ಬಿಡುಗಡೆ ಮಾಡಿದ್ರು ಅಂತಲೇ ಹೇಳ್ಬೋದು. ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಒಂದೇ ಟೈಮ್ ಬಿಡುಗಡೆ ಮಾಡಿದ್ರು, ಅದು ಏಪ್ರಿಲ್ ತಿಂಗಳಲ್ಲಿ. ಹತ್ತನೇ ಕಂತಿನ ಹಣ ಕೂಡ ನಿಮಗೆ ನೆಕ್ಸ್ಟ್ ತಿಂಗಳಲ್ಲೇ ಕೂಡ ಬಿಡುಗಡೆ ಮಾಡಿದ್ರು. ಸಾಕಷ್ಟು ಜನಕ್ಕೆ ಇದರಿಂದ ಉಪಯೋಗ ಆಯಿತು ಅಂತಲೇ ಹೇಳ್ಬೋದು. ಎಷ್ಟೋ ಮನೆಗಳ ಕಷ್ಟ ಕೂಡ ನಿವಾರಣೆ ಆಯಿತು ಅಂತಲೇ ಹೇಳ್ಬೋದು ಈ ಒಂದು ದುಡ್ಡಿಂದ. ಸೊ ಸಾಕಷ್ಟು ಜನ ಎಂಟು ಮತ್ತು ಒಂಬತ್ತು ಮತ್ತು ಹಾಗೆ ಹತ್ತನೇ ಕಂತಿನ ಹಣ ಕೂಡ ಒಟ್ಟಿಗೆ ತೊಗೊಂಡ್ರು ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ತಿಂಗಳಲ್ಲೇ ಮೂರು ಕಂತಿನ ಹಣ ಬಂದರು ಅಂದರೂ ಕೂಡ ತಪ್ಪಲ್ಲ. ಯಾಕಂದರೆ ಮುಂದಿನ ತಿಂಗಳೇ ಎಲೆಕ್ಷನ್ ಅಂದರೆ ಈ ತಿಂಗಳ ಎಲೆಕ್ಷನ್ ಇದ್ದರಿಂದ ಅದ್ರ ಒಳಗಡೆ ಕೂಡ ನಿಮಗೆ ಹತ್ತನೇ ಕಂತಿನ ಹಣ ಕೂಡ ಬಂದು ಅವರ ಏನು ಗೃಹಲಕ್ಷ್ಮಿಯರು ಯಾರ್ಯಾರೆಲ್ಲ ಇದ್ದಾರೆ ಸೊ ಅವರವರ ಅಕೌಂಟ್ಗೂ ಕೂಡ ಖಾತೆಗೆ ಕೂಡ ಹೋಗ್ಬಿಟ್ಟು ಆಯಿತು. ಸೊ ಸಾಕಷ್ಟು ಜನಕ್ಕೆ ಕೂಡ ಇದು ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಕಷ್ಟಗಳು ಕೂಡ ನಿವಾರಣೆ ಆಗಿದೆ. ಹಾಗೆ ಇನ್ನೊಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಡ್ತಾ ಇರೋದು ಏನಪ್ಪ ಅಂತಂದರೆ ನಿಮಗೆ ಏನು ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಇದೇ ತಿಂಗಳು ಅಂತೇಳಿ. ಸೊ ಹಾಗಾದರೆ ಇದೇ ತಿಂಗಳು ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗುತ್ತಾ ಹನ್ನೊಂದನೇ ಕಂತಿನ ಹಣ ಅಂತ ನೀವು ಕೇಳೋದಾದರೆ, ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಇನ್ನೂ ಸರ್ಕಾರದಿಂದ ಯಾವುದೇ ರೀತಿಯ ಅಪ್ಡೇಟ್ ಇನ್ನೂ ಬಂದಿಲ್ಲ. ಸೊ ಇದೆಲ್ಲ ಒಂದು ಏನೋ ಫೇಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ವೀಡಿಯೋಗಳಲ್ಲೆಲ್ಲ ನಿಮಗೆ ಏನು ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಈ ತಿಂಗಳು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಇಲ್ಲ. ಇನ್ಫಾರ್ಮೇಷನ್ ಬಂದಿದ ತಕ್ಷಣ ನಾನು ಖಂಡಿತವಾಗ್ಲೂ ಕೂಡ ವೀಡಿಯೋ ಮಾಡಿ ತಿಳಿಸ್ತೀನಿ ಹನ್ನೊಂದನೇ ಕಂತಿನ ಬಿಡುಗಡೆ ಯಾವಾಗ ಅಂತೇಳಿ. ಸೊ ಅದೇ ರೀತಿ ಇಲ್ಲಿ ಹರಡ್ತಾ ಇರೋ ವಿಚಾರದ ಬಗ್ಗೆ ಕೂಡ ಏನು ಹೇಳಬೇಕು ಅಂತಂದರೆ ಅದು ಫೇಕ್ ನ್ಯೂಸ್ ಆಗಿರೋದು, ಅದೆಲ್ಲ ಏನೂ ನಂಬಕ್ಕೆ ಹೋಗಬೇಡಿ. ಸೊ ನಿಮ್ಗೆ ಏನಾದರೂ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ಬಂತು ಅಂದರೆ ಅದು ಕೂಡ ಆದಷ್ಟು ಬೇಗ ನಿಮಗೆ ಅಪ್ಡೇಟ್ ಸಿಗುತ್ತೆ ನಿಮ್ಮ ಮೊಬೈಲಲ್ಲೂ ಕೂಡ. ಸೊ ಅಲ್ಲಿ ಕೂಡ ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಗೃಹಲಕ್ಷ್ಮಿ ಲಿಂಕ್ನ ಯಾವ ಥರ ಓಪನ್ ಮಾಡಿದ್ರೆ ಯಾವ ಥರ ನೋಡೋದು ಅನ್ನೋದು ಕೂಡ ನಾನು ವೀಡಿಯೋ ಮಾಡಿ ತಿಳಿಸಿದ್ದೀನಿ. ಸೊ ಆ ಒಂದು ವೀಡಿಯೋದಲ್ಲಿ ಕೂಡ ನೀವು ನೋಡಿದ್ರಿಂದ ನೀವು ಅದರಲ್ಲೇ ಚೆಕ್ ಮಾಡ್ಕೋಬೋದು ನಿಮಗೆ ಗೃಹಲಕ್ಷ್ಮಿ ಹಣ ಬಂದಿದೆಯಾ ಇಲ್ವಾ, ಯಾವ ಕಂತಿನ ಹಣ ಬಂದಿದೆ ಬಂದಿಲ್ಲ ಅನ್ನೋದನ್ನು ಕೂಡ. ಎಲೆಕ್ಷನ್ ಇದ್ರಿಂದ ಮೇಲೆ ಮೇಲೇ ಹಾಕಿದ್ರು ಅಂತಲೇ ಹೇಳ್ಬೋದು. ಅಂದರೆ ಎಲೆಕ್ಷನ್ ಇದ್ದ ಕಾರಣದಿಂದ ಜನಗಳ ಓಟು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ಕಾರಣದಿಂದ ಏನು ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಕೂಡ ಒಂದೇ ತಿಂಗಳು ಹಾಕಿದ್ರು. ಇನ್ನೇನು ಒಂದೇ ತಿಂಗಳು ಹಾಕಿಬಿಟ್ಟು ಇನ್ನೇನು ಒಂಬತ್ತನೇ ಕಂತಿನ ಹಣ ಮುಗೀತಾ ಇದೆ ಅನ್ನೋ ಟೈಮಲ್ಲಿ ನಿಮಗೆ ಹತ್ತನೇ ಕಂತಿನ ಹಣ ಕೂಡ ಹಾಕಿದ್ರು ಅಂತಲೇ ಹೇಳ್ಬೋದು. ಅದು ಕೂಡ ಇದೇನು ಕೆಟ್ಟದು ಅಂತ ನಾನು ಹೇಳೋಕ್ಕಾಗ್ತಿಲ್ಲ, ಯಾಕಂದರೆ ತುಂಬಾ ಒಳ್ಳೇದು. ಯಾಕಂದರೆ ಎಷ್ಟೋ ಫ್ಯಾಮಿಲಿಗಳು ಕೂಡ ಈ ಒಂದು ಏನು ಅಮೌಂಟಿಂದ ಕೂಡ ತುಂಬ ಉದ್ಧಾರ ಆಗ್ತಾಯಿದ್ದಾರೆ. ಅಂದರೆ ಎಷ್ಟೋ ಫ್ಯಾಮಿಲಿಗೆ ತುಂಬ ಹೆಲ್ಪ್ ಆಗ್ತಿದೆ, ಎಷ್ಟೋ ಕಷ್ಟಗಳು ನಿವಾರಣೆ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಕಾರಣದಿಂದ ಕೂಡ ಇದು ಒಳ್ಳೆಯ ವಿಚಾರನೇ. ಅಂದರೆ ಎಂಟು ಮತ್ತು ಒಂಬತ್ತು ಮತ್ತು ಹತ್ತನೇ ಕಂತಿನ ಹಣ ಒಂದೇ ಸರಿ ಬಂದಿರುವಂಥದ್ದು ತುಂಬ ಒಳ್ಳೆಯ ವಿಚಾರನೇ. ಆದರೆ ಈಗ ಹನ್ನೊಂದನೇ ಕಂತಿನ ಹಣ, ಈಗ ಎಲೆಕ್ಷನ್ ಏನೋ ಇತ್ತು ಹಾಕಿಬಿಟ್ಟು ಇಷ್ಟು ಬೇಗ ಹಣವನ್ನು ಹಾಕಿದ್ರು. ಈಗ ಹನ್ನೊಂದನೇ ಕಂತಿನ ಹಣ ಕೂಡ ಎಲೆಕ್ಷನ್ ಮುಗೀತಾ ಬಂತು, ಆಮೇಲೂ ಕೂಡ ಹಾಕ್ತಾರಾ ಅಂತೇಳಿ. ಯಾಕೆಂದರೆ ಪ್ರತಿ ಸರಿ ಇದ್ದಿದ್ದು ನಿಮಗೆ ಏನು ಈ ತಿಂಗಳು ಹತ್ತನೇ ಕಂತಿನ ಹಣ ಬರಬೇಕಾಗಿತ್ತು, ನಿಮಗೆ ಮುಂದಿನ ತಿಂಗಳು ಹನ್ನೊಂದನೇ ಕಂತಿನ ಹಣ ಬರಬೇಕಿತ್ತು. ಆದರೆ ಹತ್ತನೇ ಹತ್ತನೇ ಕಂತಿನ ಹಣ ಬಂದುಬಿಟ್ಟು ನಿಮಗೆ ಆಲ್ರೆಡಿ ಏನೋ ಬಂದಿದೆ, ಆಲ್ರೆಡಿ ಬಂದಿದೆ. ಈಗ ಹನ್ನೊಂದನೇ ಕಂತಿನ ಹಣ ನೀವೇ ಎಲ್ಲರೂ ಕೂಡ ಏನು ಕೇಳ್ತೀರ ಅಂದರೆ ಹನ್ನೊಂದನೇ ಕಂತಿನ ಹಣ ಇದೇ ತಿಂಗಳು ಬಂದುಬಿಡುತ್ತೇನೋ ಅಂತೇಳಿ. ಸೊ ಹನ್ನೊಂದನೇ ಕಂತಿನ ಹಣ ಈ ತಿಂಗಳು ಬರೋದ್ರ ಬಗ್ಗೆ ಯಾವುದೇ ರೀತಿಯ ಅಪ್ಡೇಟ್ನ ಸರ್ಕಾರದವ್ರು ಇನ್ನೂ ಕೊಟ್ಟಿಲ್ಲ. ಬಂದಿದ್ದ ಬಂದಿದ್ದ ತಕ್ಷಣ ಖಂಡಿತವಾಗ್ಲೂ ಕೂಡ ನಾನು ಅದ್ರ ಬಗ್ಗೆ ಒಂದು ವೀಡಿಯೋನ ಮಾಡಿ ಕೂಡ ತಿಳಿಸ್ತೀನಿ ನಿಮಗೆ. ಅದು ಹೆಲ್ಪ್ಫುಲ್ ಕೂಡ ಆಗುತ್ತೆ ನಿಮಗೆಲ್ಲರೂ ಕೂಡ. ಸೊ ಹನ್ನೊಂದನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದಾರೆ ಅವರು ಸ್ವಲ್ಪ ಹೊತ್ತು ಸ್ವಲ್ಪ ದಿನಗಳ ಕಾಲ ವೇಟ್ ಮಾಡಿ. ಅದ್ರ ಬಗ್ಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಬಂದಿಲ್ಲ, ಬಂದಿದ ತಕ್ಷಣ ಕೂಡ ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ. ಎಲ್ರಿಗೂ ಕೂಡ ಗೊತ್ತಾಯಿತು ಅನಿಸುತ್ತೆ ಇವಾಗ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಯಾವಾಗ ಮಾಡ್ತಾ ಇದ್ದಾರೆ ಅಂಥೇಳಿ. ಸೊ ಎಲ್ಲರೂ ಏನು ಟೆನ್ಷನ್ ತೊಗೊಂಡಿದ್ರಿ ಅನಿಸುತ್ತೆ, ಹನ್ನೊಂದನೇ ಕಂತಿನ ಹಣ ಇದೇ ತಿಂಗಳು ಕೂಡ ಬಿಡುಗಡೆ ಮಾಡಿಬಿಡ್ತಾರೆ ಅಂತ ಟೆನ್ಷನ್ ಅನ್ನೋದಕ್ಕಿಂತ ಆಸೆ ಇಟ್ಕೊಂಡಿದ್ರಿ ಅನಿಸುತ್ತೆ ಎಲ್ಲರೂ ಕೂಡ. ಸೊ ಯಾವುದೇ ರೀತಿ ಆಸೆಗಳನ್ನ ಇಟ್ಕೊಳ್ಳೋದು ಬೇಡ ಅಂತ ಹೇಳ್ತೀನಿ. ಯಾಕೆಂತಂದರೆ ಇನ್ನೂ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ನಾನು ಮುಂಚೆನೇ ಹೇಳಿದಾಗ ಅಪ್ಡೇಟ್ ಏನೂ ಬಂದಿಲ್ಲ. ಸಿಕ್ಕಿದ ತಕ್ಷಣ ಆದಷ್ಟು ಬೇಗ ನಾನು ನಿಮಗೆ ತಿಳಿಸ್ತೀನಿ. ಸೊ ಏನು ಯಾವಾಗ ಬಿಡುಗಡೆ ಆಗುತ್ತೆ ಅಂದರೂ ಕೂಡ ನಾನು ಡೇಟ್ ಸಮೇತ ಅದರ ಜೊತೆ ತಿಳಿಸ್ತೀನಿ ನಿಮಗೆ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವೀಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವೀಡಿಯೋಗೆ ಲೈಕ್ ಮುಖಾಂತರ ಎಂಡ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನೀವೇನಾದರೂ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ಯಾವಾಗ ಬರುತ್ತೆ ಅನ್ನೋದು ಕೂಡ ನಾನು ತಿಳ್ಕೊಂಡು ಅಪ್ಡೇಟ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣಕ್ಕೆ ಯಾರೆಲ್ಲ ಕಾಯ್ತಾ ಇದ್ದಾರೆ ಅಂಥವ್ರಿಗೆ ಈ ಒಂದು ವೀಡಿಯೋನ ಶೇರ್ ಮಾಡಲಿ, ಅವ್ರಿಗೂ ಕೂಡ ಗೊತ್ತಾಗಲಿ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದನ್ನ.